YouTube channel monetize ಮಾಡುವ ವಿಧಾನ. ಒಂದು, YouTube ಚಾನಲ್ ಕ್ರಿಯೇಟ್ ಮಾಡಿಕೊಳ್ಳಿ. ನಿಮ್ಮ ಜಿಮೇಲ್ ಖಾತೆಯ ಮೂಲಕ ಯೂಟ್ಯೂಬ್ನಲ್ಲಿ ಹೊಸ ಚಾನಲ್ ಓಪನ್ ಮಾಡಿಕೊಳ್ಳಿ. ನಿಮಗೆ ಇಷ್ಟವಿರುವ ವಿಷಯದ ಆಧಾರದ ಮೇಲೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ತಯಾರಿ ಮಾಡಿ. ಎರಡು, ಉತ್ತಮ ವಿಷಯ ಕಂಟೆಂಟ್ಸ್ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡಿ. ಒರಿಜಿನಲ್ ವಿಡಿಯೋ ಮಾಡಬೇಕು. ಬೇರೆ ಯಾರದ್ದನ್ನಾದರೂ ಕಾಪಿ ಮಾಡಬೇಡಿ. ವಿಡಿಯೋಗಳಲ್ಲಿ ಧ್ವನಿ ಸ್ಪಷ್ಟವಾಗಿರಬೇಕು, ಚಿತ್ರಣ ಚೆನ್ನಾಗಿರಬೇಕು. ಮೂರು, YouTube Partner Program YouTube Partner Program ಆ್ಯಪ್ಗೆ ಅರ್ಜಿ ಹಾಕಿ. ಮೊದಲು ನೀವು ಈ ಕ್ರೈಟೀರಿಯಾ ಅರ್ಹತೆ ಮೀರಿ ಹೋಗಬೇಕು. ಒಂದು ಸಾವಿರ ಸಬ್ಸ್ಕ್ರೈಬರ್ಗಳು, ಹನ್ನೆರಡು ತಿಂಗಳ ಅವಧಿಯಲ್ಲಿ ನಾಲ್ಕು ಸಾವಿರ ವೀಕ್ಷಣಾ ಗಂಟೆಗಳು ಅಥವಾ ಹತ್ತು ಮಿಲಿಯನ್ ಶಾರ್ಟ್ಸ್ ವೀಕ್ಷಣೆಗಳು ಪ್ಯಾಸ್ಟ್ ತೊಂಬತ್ತು ಡೇಸ್. ಯೂಟ್ಯೂಬ್ನ ನಿಯಮಗಳನ್ನು ಪಾಲಿಸುತ್ತಿರಬೇಕು. ನಾಲ್ಕು, monetization ಆಕ್ಟಿವೇಟ್ ಮಾಡುವುದು. ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಮಾನಿಟೈಸೇಷನ್ ಟ್ಯಾಬ್ ಕ್ಲಿಕ್ ಮಾಡಿ. ಅಲ್ಲಿ ಅಪ್ಲೈ now ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಗೂಗಲ್ AdSense ಖಾತೆ ಲಿಂಕ್ ಮಾಡಿ. ಯೂಟ್ಯೂಬ್ ನಿಮ್ಮ ಚಾನಲ್ ಪರಿಶೀಲಿಸಿ ಮೊನಿಟೈಸ್ ಮಾಡುತ್ತೆ. ಐದು, ಹಣ ಬರುವ ಮಾರ್ಗಗಳು. How you earn money on YouTube. ಮಾರ್ಗವಿವರ. AdSense ಜಾಹೀರಾತುಗಳು. ನಿಮ್ಮ ವಿಡಿಯೋಗಳ ಮೇಲೆ ಗೂಗಲ್ ಜಾಹೀರಾತು ಹಾಕುತ್ತದೆ. ಅದರಿಂದ ನಿಮಗೆ ಹಣ ಬರುತ್ತದೆ. ಚಾನಲ್ ಮೆಂಬರ್ಶಿಪ್ಸ್. ಸಬ್ಸ್ಕ್ರೈಬರ್ಗಳು ತಿಂಗಳಿಗೆ ಹಣ ಕೊಟ್ಟು ಸದಸ್ಯರಾಗಬಹುದು. ಮರ್ಚೆಂಡೈಸ್ ಸೇಲ್ಸ್. ನಿಮ್ಮ ಬ್ರಾಂಡ್ ಅಥವಾ ಟಿಶರ್ಟ್, ಬ್ಯಾಗ್ ಮಾರಾಟ ಮಾಡಬಹುದು. ಸ್ಪಾನ್ಸರ್ಶಿಪ್ಸ್. ಕಂಪನಿಗಳ ಜೊತೆಗೂಡಿ ಪ್ರಮೋಷನ್ ಮಾಡಬಹುದು. Super chat, super stickers. Live stream ಮಾಡುವಾಗ ವೀಕ್ಷಕರು ಹಣ ನೀಡಿ ಮೆಸೇಜ್ ಹಾಕಬಹುದು. ಆರು, ಹಣ ಪಡೆಯುವುದು ಹೇಗೆ? ಗೂಗಲ್ ಆಡ್ಸೆನ್ಸ್ಗೆ ಬ್ಯಾಂಕ್ ಖಾತೆ ಲಿಂಕ್ ಮಾಡಬೇಕು. ಎಂಟು ಸಾವಿರ ರೂಪೀಸ್ ವರ್ಸ್ಟ್ ಒಂದು ನೂರು ಡಾಲರ್ಸ್ ಆದ್ಮೇಲೆ ಹಣ ನಿಮ್ಮ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಉಪಾಯಗಳು. ನಿಮಗಿಷ್ಟವಾಗುವ ವಿಷಯದಲ್ಲಿ ಕನ್ಸಿಸ್ಟೆಂಟ್ಲಿ ವಿಡಿಯೋ ಮಾಡಿ. ವಿಡಿಯೋ ಟೈಟಲ್, ಡಿಸ್ಕ್ರಿಪ್ಷನ್, ಟ್ಯಾಗ್ಗಳು ಸರಿಯಾಗಿ ಹಾಕಿ. ಆಡಿಯನ್ಸ್ ರಿಟೆನ್ಷನ್ ಮತ್ತು ಎಂಗೇಜ್ಮೆಂಟ್ ಇಂಗಿತವಾಗಿರಲಿ. ಕನ್ನಡದಲ್ಲಿ ಕಾಮಿಡಿಯ ವ್ಯಾಖ್ಯಾನ, video, song, news, education, review ಇತ್ಯಾದಿ ಹಾಟ್ ಕಂಟೆಂಟ್ ಆಗಿದೆ.